ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಕೆ ಪಿ ಎಸ್ ಸಿಯಲ್ಲಿ ಹಲವಾರು ಸುಧಾರಣೆಗಳಿಗಾಗಿ ಹೋರಾಟ ನಡೀತಾನೆ ಇರುತ್ತೆ. ವಿಶೇಷವಾಗಿ ಈ ಒಂದು ಏನು ಕೆ ಪಿ ಎಸ್ ಸಿಯಲ್ಲಿ ಪ್ರತಿ ವರ್ಷ ಕೂಡ ನೋಟಿಫಿಕೇಶನ್ಗಳು ಆಗ್ತಾನೆ ಇರುತ್ತೆ. ಅಂದ್ರೆ ಪ್ರತಿ ವರ್ಷ ನೋಟಿಫಿಕೇಶನ್ ಅಂದ್ರೆ ಬೇರೆ ಬೇರೆ ಇಲಾಖೆಗಳದ್ದು ಆಗ್ತಾ ಇರುತ್ತೆ. ಬಟ್ ಕೆಲವೊಂದಿಷ್ಟು ಪರ್ಟಿಕ್ಯುಲರ್ ಹುದ್ದೆಗಳು ಏಳು ವರ್ಷ ಎಂಟು ವರ್ಷಕ್ಕೊಮ್ಮೆ ನೋಟಿಫಿಕೇಶನ್ ಮಾಡ್ತಾರೆ. ಬಟ್ ಈ ವಿಧಾನವನ್ನ ಕೆ ಪಿ ಎಸ್ ಸಿ ಮೊದಲು ಬದಲಾಯಿಸ್ಕೊಳ್ಬೇಕು. ಪ್ರತಿ ವರ್ಷ ಕೂಡ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಹೊರಡಿಸುವಂಥದ್ದು ಆಗಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳಿರುವಂತಹ ಒಂದು ದಿನಾಂಕಗಳೇನಿರುತ್ತೆ ಕೆ ಪಿ ಎಸ್ ಸಿ, ಅದೇ ದಿನಾಂಕದಂದು ಪರೀಕ್ಷೆಯನ್ನು ನಡೆಸಬೇಕು. ಹಾಗೆ ಪರೀಕ್ಷೆ ನಡೆಸೋದ್ರ ಜೊತೆಗೆ ಒಂದು ವೇಳಾಪಟ್ಟಿಯನ್ನು ರೆಡಿ ಮಾಡ್ಕೋಬೇಕು. ಲೈಕ್ ಈಗ ಯು ಪಿ ಎಸ್ ಸಿದು ಯಾವ ತರ ಇದೆ, ಪ್ರತಿ ವರ್ಷ ಪ್ರಿಲಿಮ್ಸ್ ಯಾವಾಗ, ಮೇನ್ಸ್ ಯಾವಾಗ, ಅಂಡ್ ಬೇರೆ ಬೇರೆ ಇಲಾಖೆಗಳ ಪರೀಕ್ಷೆ ಯಾವಾಗ ನಡೆಸುತ್ತೀವಿ ಅಂತ, ಆ ರೀತಿ ಕೆ ಪಿ ಎಸ್ ಸಿಲೂ ಕೂಡ ಒಂದು ವೇಳಾಪಟ್ಟಿ ತಯಾರಾಗಬೇಕು ಅನ್ನೋದು ಬಹು ವರ್ಷಗಳ ಬೇಡಿಕೆ ಎಲ್ಲ ಒಂದು ಆಸ್ಪಿರೆಂಟ್ಸ್ ಗಳಿಂದ ಕೂಡ ಇದೆ. ಬಟ್ ಅದು ಇದುವರೆಗೂ ಕೂಡ ಸ್ಟಿಲ್ ಪಾಸಿಬಲ್ ಆಗ್ತಾ ಇಲ್ಲ. ಯಾರೇ ಕಾರ್ಯದರ್ಶಿಗಳು ಬರಲಿ, ಯಾರೇ ಪರೀಕ್ಷಾ ನಿಯಂತ್ರಕರು ಬರಲಿ, ಯಾರೇ ಬಂದರೂ ಕೂಡ ಅವರು ಅದನ್ನ ಬದಲಾವಣೆ ಮಾಡ್ಕೊಳ್ತಾ ಇಲ್ಲ. ಸೊ ಇದು ಒಂದು ದೊಡ್ಡ ಹೊಡೆತ ಆಗಿದೆ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ. ಸೊ ಇದೇ ರೀತಿ ಈಗ ಇನ್ನೊಂದು ಮುಖ್ಯವಾದಂತ ಒಂದು ಗೊಂದಲ ಏನಾಗಿದೆ ಅಂತಂದ್ರೆ, ಈಗ ಕೆ ಪಿ ಎಸ್ ಸಿಯಿಂದ ನೋಟಿಫಿಕೇಶನ್ ಆಗಿದ್ದಂತ ಭೂಮಾಪಕರು ಅಂದ್ರೆ ಲ್ಯಾಂಡ್ ಸರ್ವೇಯರ್ ಹುದ್ದೆಯ ಪರೀಕ್ಷಾ ದಿನಾಂಕಗಳನ್ನ ಈಗ ಆಲ್ರೆಡಿ ಒಂದು ಡೇಟ್ ಅನ್ನ ಕೆ ಪಿ ಎಸ್ ಸಿ ಕೊಟ್ಟಿತ್ತು. ಯಾವುದು ಅಂತಂದ್ರೆ ಅದು ನಿಗದಿ ನಿಗದಿಪಡಿಸಬಹುದಾದ ದಿನಾಂಕ ಅಂತ ಹೇಳಿತ್ತು. ಅದು ಮಾರ್ಚ್ ಅಂದ್ರೆ ಮೀನ್ಸ್ ಈ ಒಂದು ಮುಂದಿನ ತಿಂಗಳು ಮೇ ಅಲ್ಲಿ ಹತ್ತು ಮತ್ತು ಹನ್ನೊಂದನೇ ತಾರೀಕು ಆರ್ ಪಿ ಸಿ ಅಂದ್ರೆ ನಾನ್ ಎಚ್ ಕೆದು land surveyor exam date fix ಮಾಡಿದೆ. ಅದರ ಜೊತೆ ಇದೇ ತಿಂಗಳ ಅಂದ್ರೆ ಮುಂದಿನ ತಿಂಗಳ ಮೇ ಮೂವತ್ತೊಂದು ಮತ್ತು ಜೂನ್ ಒಂದನೇ ತಾರೀಕು ಎಕ್ಸಾಮು, ಯಾವ ಎರಡು ದಿನಾಂಕಗಳು ಅಂದ್ರೆ ಒಟ್ಟು ನಾಲ್ಕು ಡೇಟ್ಗಳನ್ನ ಒಂದು ನಿಗದಿಪಡಿಸಬಹುದಾದ ದಿನಾಂಕ ಅಂತ H K non H K ಪರೀಕ್ಷೆದು ಒಂದು ನಿಗದಿ ಮಾಡಿದ್ದಾರೆ. ಬಟ್ ಆ ದಿನಾಂಕದಂದೇ ಪರೀಕ್ಷೆ ನಡೆಯುತ್ತಾ ಲ್ಯಾಂಡ್ ಸರ್ವೇರ್ದು ಇಲ್ವಾ ಅನ್ನೋದಕ್ಕೆ ಯಾವುದೇ ಒಂದು ಕನ್ಫರ್ಮ್ ಇಲ್ಲ. ಈಗ ಹಲವಾರು ಜನ ಅಭ್ಯರ್ಥಿಗಳು ಇದೇ ಒಂದು ಗೊಂದಲದಿನ ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ. ಏನಂತಂದ್ರೆ land surveyor exam H K non H K ಎರಡು ಕೂಡ ಆಗುತ್ತಾ ಇಲ್ವಾ ಸೇಮ್ ಡೇಟ್ ಅಲ್ಲಿ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಇದಕ್ಕೆ ಸ್ವತಃ ಕೆ ಪಿ ಎಸ್ ಸಿ ಅವರೇ ಉತ್ತರ ಕೊಡ್ಬೇಕೀಗ. ಕಾರಣ ಏನಪ್ಪಾ ಅಂತಂದ್ರೆ ಈಗ ಲ್ಯಾಂಡ್ ಸರ್ವೇರ್ದು ಏನ್ ನೋಟಿಫಿಕೇಶನ್ ಆಗಿ ಆಲ್ರೆಡಿ ಇದು ಎಷ್ಟು ಯಾವಾಗ್ಲೂ ಪರೀಕ್ಷೆ ಮುಗ್ದೋಗ್ಬೇಕಾಗಿತ್ತು. ಬಟ್ ಇಲ್ಲಿವರೆಗೂ ಅದನ್ನ ಕೆ ಪಿ ಎಸ್ ಸಿ ತೆಗೆದುಕೊಂಡು ಬಂದಿದೆ. ಬಟ್ ಅಗೇನ್ ಈಗ ಇನ್ನೂ ಗೊಂದಲವನ್ನ ಅಭ್ಯರ್ಥಿಗಳ ನಡುವೆ ಉಂಟು ಮಾಡ್ತಾನೆ ಇದೆ, ಅದು ಪರೀಕ್ಷಾ ದಿನಕ್ಕೆ ಸಂಬಂಧಪಟ್ಟಾಗೆ. ಈಗ ನೆಕ್ಸ್ಟ್ ಏನಂತಂದ್ರೆ ತುಂಬಾ ಜನ ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ಕೇಳಿದ್ದಾರೆ ಕೆ ಪಿ ಎಸ್ಗೆ. ಅವ್ರಿಗೆ ಬಂದಂತ ಉತ್ತರ ಏನಪ್ಪಾ ಅಂತಂದ್ರೆ ನೋಡಬಹುದು, ಇನ್ನು ಆ ಒಂದು ದಿನಾಂಕಗಳನ್ನು ನಾವು ತಾತ್ಕಾಲಿಕವಾಗಿ ನಿರ್ದಿ ನಿರ್ದಿಷ್ಟಪಡಿಸಿದೀವಿ, ಬಟ್ ಕನ್ಫರ್ಮ್ ಆಗಿ ಅದೇ ಡೇಟ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ, ಬದಲಾವಣೆ ಆಗಬಹುದು ಅನ್ನೋ ಒಂದು ಮಾತನ್ನು ಹಲವಾರು ಜನ ಅಭ್ಯರ್ಥಿಗಳಿಗೆ K P S C help line ಇಂದ ಮಾಹಿತಿ ಸಿಕ್ಕಿದೆ. ಈಗಾಗಲೇ ಕೆ ಎಸ್ ಮುಖ್ಯ ಪರೀಕ್ಷೆ ದಿನಾಂಕವನ್ನ ಕೂಡ ಅವರು ಮುಂದಿನ ತಿಂಗಳು ಸೇಮ್ ಮೊದಲ ವಾರದಲ್ಲಿ ನಿಗದಿಪಡಿಸಿರೋದ್ರಿಂದ, ಈಗ ಇಲ್ಲಿ ಲ್ಯಾಂಡ್ ಸರ್ವೇರ್ ಪರೀಕ್ಷಾ ದಿನಾಂಕ ಕೂಡ ಹತ್ತನೇ ತಾರೀಕು ಹನ್ನೊಂದು ಇರೋದ್ರಿಂದ ಈ ಒಂದು ಎರಡು ಮುಖ್ಯ ಪರೀಕ್ಷೆಗಳು ಕೂಡ ಮುಖ್ಯವಾದಂಥವು ಒಂದೇ ತಿಂಗಳ ಇರೋದ್ರಿಂದ ಏನಾದರೂ ಬದಲಾವಣೆಯನ್ನ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ ಇದೆ. ಹಾಗೆ ಹಲವಾರು ಜನ ಆಸ್ಪಿರೆಂಟ್ಸ್ಗಳಿಗೆ ಕೆ ಪಿ ಎಸ್ ಸಿಯಿಂದ ಬಂದಿರುವಂಥ ಮಾಹಿತಿ ಅಂತಂದ್ರೆ ಪರೀಕ್ಷಾ ದಿನಾಂಕವನ್ನ ನಾವು ನೋಡ್ತೀವಿ, ನೋಡಿಕೊಂಡು ಚೇಂಜ್ ಮಾಡ್ತೀವಿ ಅಂತ ಹೇಳಿದಾರಂತೆ. ಬಟ್ ಖಚಿತವಾಗಿ ಕೆ ಪಿ ಎಸ್ ಸಿಯಿಂದಾನೇ ಅಫಿಷಿಯಲ್ ಆಗಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ ನಂತರವೇ ಕನ್ಫರ್ಮ್ ಆಗುತ್ತೆ ಅದು ಪೋಸ್ಟ್ಪೋನ್ ಆಗುತ್ತಾ ಇಲ್ವಾ ಅಂತ. ಸೊ ಅಲ್ಲಿವರೆಗೂ ಕೂಡ ನೀವು ಗೊಂದಲಕ್ಕೆ ಒಳಗಾಗಬೇಡಿ. ನಿಮ್ಮ ಒಂದು ತಯಾರಿ, ಪರೀಕ್ಷಾ ತಯಾರಿ ಈಗ ತುಂಬಾ ಜನರದ್ದು ಇರುತ್ತೆ, ಆಸ್ it is ನೀವು ಮಾಡ್ಕೊಂಡು ಹೋಗಿ. ನಾನು ಪದೇ ಪದೇ ಮತ್ತೆ ಇದ್ರ ಬಗ್ಗೆ ಯಾಕೆ ಕ್ಲಾರಿಫಿಕೇಶನ್ ಕೊಟ್ಟೆ ಅಂತಂದ್ರೆ ತುಂಬಾ ಜನ ಕೇಳ್ತಾನೆ ಇದ್ರಿ, ಏನಂತಂದ್ರೆ ಈ land surveyor exam ಬಗ್ಗೆ ಏನಾದರೂ ಮಾಹಿತಿ ಕೊಡಿ ಅಂತ. ಸೊ ನನಗೂ ಕೂಡ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಕನ್ಫರ್ಮ್ ಆಗ್ತಾ ಇಲ್ಲ. ಕಾರಣ ಹೆಲ್ಪ್ ಲೈನ್ ಇಂದ ಸಿಗುವಂತ ಮಾಹಿತಿಯನ್ನು ನಾವು ಕನ್ಫರ್ಮ್ ಅಂತ ಈ ಕೆ ಪಿ ಎಸ್ ಸಿ ವಿಚಾರದಲ್ಲಿ ನಂಬೋದಕ್ಕಾಗಲ್ಲ. ಸೊ ಆದ ಕಾರಣ ದಯವಿಟ್ಟು ಒಂದಿಷ್ಟು ಕಾಲ ನಿರೀಕ್ಷಿಸಿ, ಸದ್ಯದಲ್ಲಿ ಏನಾದರೂ ಅವರು ಡೇಟ್ ಬದಲಾವಣೆ ಮಾಡೋದಾದ್ರೆ ಒಂದು ಖಂಡಿತವಾಗ್ಲೂ ಖಚಿತವಾದಂಥ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.